ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಮೇ ಒಂದನೇ ತಾರೀಕು. ದೇವರ ವಾಗ್ದಾನವನ್ನು ಈ ತಿಂಗಳಿಗೆ ನಾನು ನೀನು ಎದುರು ನೋಡೋಣ. ಆ ವಾಗ್ದಾನ ಏನು? ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಆರನೇ ವಚನ ಓದಿಕೊಳ್ಳೋಣವಾ? ಯಾಕೆಂದರೆ ನೀವು ನಿಮ್ಮ ದೇವರಾದ ಯೆಹೋವನಿಗೆ ಮೀಸಲಾದ ಜನರಾಗಿದ್ದೀರಲ್ಲವೇ? ಆತನು ಭೂಲೋಕದಲ್ಲಿರುವ ಸಮಸ್ತ ಜನಾಂಗಗಳಲ್ಲಿ ನಿಮ್ಮನ್ನೇ ಸ್ವಕೀಯ ಜನವಾಗುವುದಕ್ಕೆ ಆದುಕೊಂಡನು. ನಿಮ್ಮನ್ನು ಎಲ್ಲ ಜನಾಂಗಗಳಲ್ಲಿ ಹೆಚ್ಚು ಮಂದಿ ಎಂದು ಇಷ್ಟಪಟ್ಟು ಆದುಕೊಳ್ಳಲಿಲ್ಲ. ನೀವು ಎಲ್ಲ ಜನಾಂಗಗಳಿಗಿಂತಲೂ ಸ್ವಲ್ಪ ಮಂದಿ ಅಷ್ಟೇ. ಯೆಹೋವನು ನಿಮ್ಮನ್ನು ಪ್ರೀತಿಸಿ ತಾನು ಪಿತೃಗಳಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಬೇಕೆಂದು ಐಗುಪ್ತರ ಅರಸನಾದ ಫರೋಹನ ಕೈ ಕೆಳಗೆ ದಾಸರಾಗಿದ್ದ ನಿಮ್ಮನ್ನು ಬಿಡುಗಡೆ ಮಾಡಿ ತನ್ನ ಭುಜಬಲವನ್ನು ಪ್ರಯೋಗಿಸಿ ಆ ದೇಶದೊಳಗಿಂದ ಬರ ಮಾಡಿದನು. ನೋಡಿದ್ರ, ಇಲ್ಲಿ ದೇವರು ಒಂದು ವಾಗ್ದಾನವನ್ನು ನಮ್ಮೆಲ್ರಿಗೂ ಕೊಡ್ತಾ ಇದ್ದಾರೆ. ಅದೇನು ಎಂಬುದಾಗಿ ನಾವು ನೋಡುವಾಗ, ನಾವು ದೇವರಿಗೆ ಮೀಸಲಾದ ಜನಾಂಗವಾಗಿದ್ದೇವೆ. That means we are separated for God. We are not forgotten by God. ನಾವು ದೇವರಿಂದ ಮರೆಯಲ್ಪಟ್ಟಿಲ್ಲ, ಅದನ್ನು ನೆನ್ಪಿಟ್ಕೊಳ್ರಿ. ಎರಡನೇದಾಗಿ, ನಾವು ದೇವರ ದೇವರ ಸ್ವಕೀಯ ಜನವಾಗುವುದಕ್ಕೆ ಆದುಕೊಳ್ಳಲ್ಪಟ್ಟ ನಾವು ದೇವರ ಜನಾಂಗ ಪ್ರಿಯರೇ. ಸೊ ನಾವು ಮೈನಾರಿಟಿ ಅಂತ ಲೋಕಕ್ಕೆ ಇರಬಹುದು, ಆದರೆ ನಾವು ನಿಜವಾಗ್ಲೂ ನೋಡಕ್ಕೆ ಹೋದರೆ ಉತ್ತಮರು, ಅಮೂಲ್ಯರು, ಮಾನ್ಯರು ನಾವು ಆಗಿದ್ದೇವೆ ಪ್ರಿಯರೇ. ಮಾತ್ರವಲ್ಲದೆ ದೇವರು ಎಲ್ಲ ಜನಾಂಗಗಳಲ್ಲಿ ಸ್ವಲ್ಪ ಜನರಾಗಿದ್ದರೂ ಸಹ ನಾವು ಹೆಚ್ಚು ಜನರು ಎಂಬುದಾಗಿ ಇಷ್ಟಪಟ್ಟು ನಮ್ಮನ್ನು ಆದುಕೊಳ್ಳಲಿಲ್ಲ. ಇದರಿಂದ ನಾವು ಕಲಿಯುವಂಥ ಪಾಠ ಏನೆಂಬುದಾಗಿ ನಾವು ನೋಡುವಾಗ, ನಮಗೇನೋ ಒಂದು ಒಳ್ಳೇದಿತ್ತು, ಕೆಪಾಸಿಟಿ ಇತ್ತು ಎಂಬುದಾಗಿ ನಮ್ಮನ್ನು ಆರಿಸ್ಕೊಂಡಿಲ್ಲ. ದೇವರು ತಾನೇ ನಮ್ಮ ಜೀವಮಾನದಲ್ಲಿ ನಮ್ಮ ಜೀವಮಾನದ ಮೂಲಕವಾಗಿ ಎಲ್ಲವನ್ನ ಮಾಡಬೇಕೆಂಬುದಾಗಿ ದೇವರ ಆಸೆ ಪಟ್ಟಿರೋದು, ನಮ್ಮ ಬಗ್ಗೆ ಆತನೊಂದು ಕಾಳಜಿ ಇಟ್ಟಿದ್ದಾರೆ ಎಂಬುದಾಗಿ ನಾವು ಇವತ್ತು ನಂಬುವರಾಗಿರ್ಬೇಕು. ಮತ್ತೆ ದೇವರು ನಮ್ಮನ್ನು ಪ್ರೀತಿಸಿ ನಮ್ಮ ಪಿತೃಗಳಿಗೆ ಕೊಟ್ಟಂಥ ವಾಗ್ದಾನಗಳನ್ನೆಲ್ಲ ನೆರವೇರಿಸುವುದಕ್ಕೆ ಪ್ರಮಾಣ ಮಾಡಿದ್ದಾರೆ. ನೋಡ್ರಿ, ಎಂಥ ಒಂದು ಅದ್ಭುತ ಪ್ರಿಯರೇ. ದೇವರು ನಿಮಗೆ ಏನೇನು ವಾಗ್ದಾನ ಕೊಟ್ಟಿದ್ದಾರೋ ಅದನ್ನೆಲ್ಲ ನೆರವೇರಿಸ್ತಾರೆ. ಈ ತಿಂಗಳು ದಯವಿಟ್ಟು ಏನು ಮಾಡ್ರಿ, ದೇವರೊಂದಿಗೆ ನಡೀರಿ. ಎಲ್ಲ ವಿಷಯಗಳಲ್ಲಿ ದೇವರನ್ನ ನೀವು ಇಷ್ಟಪಡೋರಾಗಿರಿ ಪ್ರಿಯರೇ. ನಾವು ನಮ್ಮ ಜೀವಮಾನದಲ್ಲಿ ಪ್ರಿಯರೇ, ದೇವರು ನಾವು ಆದಿಕಾಂಡದಲ್ಲಿ ನಾವು ನೋಡಿದ್ವಲ್ಲ, ದೇವರು ನಮ್ಮೆಲ್ಲರಿಗೂ ಉದ್ಯಾನವನವನ್ನು ಉಂಟು ಮಾಡಿದ್ರು ಎಂಬುದಾಗಿ ನಾವು ನೋಡಿದ್ವು. ನಿನ್ನೆ ದಿನ ಅದನ್ನು ನಾವು ಧ್ಯಾನ ಮಾಡಿದ್ವು. ಅಂದರೆ ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಅವನವನ ವಾಸಸ್ಥಳವನ್ನು ಗುರುತಿಸಿದ್ದಾರೆ. ಆ ಸ್ಥಳದಲ್ಲಿ ನಾವು ಮಾಡಬೇಕಾದಂಥ ಉದ್ದೇಶವನ್ನು ಸಹ ದೇವರು ತಿಳಿಸಿರ್ತಾರೆ. ಪ್ರತಿಯೊಬ್ಬ ಮನುಷ್ಯನು ಮೂರು ಅಥವಾ ನಾಲ್ಕು ವಿಷಯಗಳಿಗಾಗಿ ಈ ಲೋಕದಲ್ಲಿ ಬಹಳ ತವಕಿಸ್ತಾ ಇರ್ತಾರೆ. ಒಂದು ಸ್ಥಳ ಅಥವಾ ಮನೆ, ಎರಡು ಕೆಲಸ, ಮೂರು ಆಹಾರ, ನಾಲ್ಕು ಜೀವಿತದ ಸಂಗಾತಿ. ಆದರೆ ನಾವು ದೇವರೊಂದಿಗೆ ಇದ್ದರೆ, if we love god, ನಮಗೆ ಎಲ್ಲವನ್ನ ದೇವರು ಒದಗಿಸ್ತಾರೆ ಅನ್ನೋದನ್ನು ನಾವು ಉದ್ಯಾನವನದ ಮೂಲಕವಾಗಿ ನಿನ್ನೆ ದಿನ ನಾವು ಧ್ಯಾನ ಮಾಡಿದ್ವು. ಯಾವುದಕ್ಕೂ ನೀವು ತವಕ ಪಡಬೇಕಾದ ಅವಶ್ಯಕತೆ ಇಲ್ಲ. ದೇವರಲ್ಲಿ ಇದ್ದರೆ ಆಯಾ ಟೈಮ್ಗೆ ಕರೆಕ್ಟ್ ಆದಂಥದ್ದನ್ನು ದೇವರು ನನ್ನ ನಿನ್ನ ಜೀವಮಾನದಲ್ಲಿ ಮಾಡಿ ಮುಗಿಸ್ತಾರೆ. ಆದ್ದರಿಂದ ನಾವು ದೇವರನ್ನ ಪ್ರೀತಿಸಬೇಕು. ಮಾತ್ರವಲ್ಲದೆ ಆತನ ವಾಗ್ದಾನಗಳು ದೇವರು ನೆರವೇರಿಸ್ತಾರೆ ಎಂಬುದಾಗಿ ನಾವು ನಂಬೋದಾದರೆ ಈ ತಿಂಗಳಿನಲ್ಲಿ ಈ ಎಲ್ಲ ಕಾರ್ಯಗಳಿಗೆ ನಾನು ನೀನು ತವಕಿಸ್ತಾ ಇದ್ದಾರೆ, ಇನ್ಮೇಲೆ ತವಕ ಪಡೋದು ಬೇಡ. ದೇವರನ್ನ ನೆನೆಸ್ಕೊಳ್ಳೋಣ. ದೇವರು ತಾನೇ ನಿಮ್ಮನ್ನು ಸ್ವಕೀಯ ಜನವಾಗುವುದಕ್ಕೆ ಆರಿಸಿಕೊಂಡ ಮೇಲೆ ಈ ಎಲ್ಲ ಕಾರ್ಯಗಳನ್ನು ಕರ್ತನು ತಾನೇ ಈ ತಿಂಗಳಿನಲ್ಲಿ ನಿಮಗೆ ಒದಗಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ತಂದೆ ಆದವರೇ, ಈ ದಿನದಲ್ಲಿ ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ನಮ್ಮನ್ನು ಆರಿಸ್ಕೊಂಡಿದ್ದೀರಾ, ನಮ್ಮನ್ನು ವಿಶೇಷವಾಗಿ ಆರಿಸ್ಕೊಂಡಿದ್ದೀಯಾ. ನಾವು ಹೆಚ್ಚು ಜನರನ್ನು ಅಂತ ಆರಿಸ್ಕೊಳ್ಳದೆ ನಾವು ಕಡಿಮೆ ಆಗಿರುವಾಗಲೂ ನಮ್ಮನ್ನು ಆರಿಸ್ಕೊಂಡಿದ್ದೀಯಾ, ನಮ್ಮೊಂದಿಗೆ ನೀನು ಇದ್ದೀಯಾ, ಅದಕ್ಕಾಗಿ ಸ್ತೋತ್ರ. ನಮಗೆ ಬೇಕಾದದ್ದೆಲ್ಲವನ್ನ ನೀ ಕೊಡೋದಕ್ಕೆ ಶಕ್ತನೇ ಎಂಬುದಾಗಿ ನಮಗೆ ತಿಳಿಯಪಡಿಸಿದೆಯಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.